ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನಿನ್ನೆ ಅಷ್ಟೇ ಅಂದರೆ ಬುಧವಾರವಷ್ಟೇ ನಮ್ಮ ಒಂದು ರಾಜ್ಯ ಸರ್ಕಾರ ಏನು ಸುಗ್ರೀವಾಜ್ಞೆಯನ್ನು ರೆಡಿ ಮಾಡಿತ್ತು, ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಹಾಗೆ ಖಾಸಗಿ ಲೇವಾದೇವಿದಾರರು ಜನರಿಗೆ ಸಾಲವನ್ನು ಕೊಟ್ಟು ಕಿರುಕುಳವನ್ನು ಕೊಟ್ಟಿದ್ರೆ, ಮರುಪಾವತಿ ಮಾಡಲಿಕ್ಕೆ ಕಿರುಕುಳವನ್ನು ಕೊಟ್ಟು ಕೊಡುವಂತಹ ಆ ಒಂದು ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಒಂದು ಸುಗ್ರೀವಾಜ್ಞೆಯನ್ನು ರೆಡಿ ಮಾಡಿತ್ತು. ಆ ಒಂದು ಸುಗ್ರೀವಾಜ್ಞೆಗೆ ನಿನ್ನೆ ರಾಜ್ಯಪಾಲರು ಸೈನನ್ನು ಮಾಡಿದರು. ಅಂದರೆ ನಿನ್ನೆಯಿಂದ ಅದು ಜಾರಿಗೆ ಬಂದಂತೆ ಲೆಕ್ಕ. ರಾಜ್ಯಪಾಲರು ಯಾವುದೇ ಸುಗ್ರೀವಾಜ್ಞೆ ಆಗಿರ್ಬೋದು, ರಾಜ್ಯ ಸರ್ಕಾರ ರೆಡಿ ಮಾಡಿದಾಗ ರಾಜ್ಯಪಾಲರ ಸೈನು ಅಗತ್ಯ ಆಗಿರುತ್ತೆ. ರಾಜ್ಯಪಾಲರ ಸೈನ್ ಇಲ್ಲ ಅಂದರೆ ಆ ಸುಗ್ರೀವಾಜ್ಞೆಯನ್ನು ಹೊರಡಿಸೋದಕ್ಕೆ ರಾಜ್ಯ ಸರ್ಕಾರಗಳಿಗೆ ಯಾವುದೇ ರೀತಿಯಾದಂತಹ ಅಧಿಕಾರ ಇರೋದಿಲ್ಲ. ಆ ಕಾರಣಕ್ಕೆ ಕಳೆದ ವಾರ ರಾಜ್ಯ ಸರ್ಕಾರ ಕಳುಹಿಸಿದಂತಹ ಸುಗ್ರೀವಾಜ್ಞೆಯನ್ನು ರಾಜ್ಯಪಾಲರು ಸೈನ್ ಮಾಡದೆ ತಿರಸ್ಕಾರ ಮಾಡಿದರು. ಆದರೆ ಒಂದಷ್ಟು ಬದಲಾವಣೆಗಳನ್ನು ತಂದು ರಾಜ್ಯಪಾಲರು ಕೇಳಿದಂತಹ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟು ರಾಜ್ಯ ಸರ್ಕಾರ ಮತ್ತೆ ರಾಜ್ಯಪಾಲರ ಬಳಿಗೆ ಆ ಒಂದು ಸುಗ್ರೀವಾಜ್ಞೆ, ಮೈಕ್ರೋ ಫೈನಾನ್ಸ್ಗೆ ಸಂಬಂಧಪಟ್ಟಂತಹ ಸುಗ್ರೀವಾಜ್ಞೆಯ ಒಂದು ಡ್ರಾಫ್ಟನ್ನು ಕಳಿಸ್ಕೊಟ್ಟಿತ್ತು. ರಾಜ್ಯಪಾಲರು ನಿನ್ನೆ ಸೈನನ್ನು ಕೂಡ ಹಾಕಿದ್ದಾರೆ. ಸೊ ನಿನ್ನೆಯಿಂದಲೇ ಅಧಿಕೃತವಾಗಿ ಇಂದಿನಿಂದ ಅಂತ ಹೇಳ್ಬೋದು ಆ ಒಂದು ಸುಗ್ರೀವಾಜ್ಞೆ ಜಾರಿಯಲ್ಲಿದೆ ನಮ್ಮ ಒಂದು ರಾಜ್ಯದಲ್ಲಿ. ಹಾಗಿದ್ರೆ ಮೈಕ್ರೋ ಫೈನಾನ್ಸ್ಗಳಿಂದ ಸಾಲ ತಗೊಂಡಿರೋವಂಥವ್ರು, ಖಾಸಗಿ ವ್ಯಕ್ತಿಗಳಿಂದ ಸಾಲ ತಗೊಂಡಿರುವಂಥವ್ರು ವಾಪಸ್ ಮರುಪಾವತಿ ಮಾಡುವ ಹಾಗಿಲ್ವಾ ಅನ್ನುವಂತಹ ಒಂದು ಪ್ರಶ್ನೆ ನಿಮ್ಮಲ್ಲಿ ಮೂಡಿರ್ಬೋದು. ಅದು ಆ ರೀತಿ ಅಲ್ಲ. ಈ ಒಂದು ಸುಗ್ರೀವಾಜ್ಞೆಯಲ್ಲಿ ಹೇಗೆ ಅಂತಂತಂದರೆ, ಸರ್ಕಾರದ ಯಾರೋ ನಿನ್ನೆ ನಾನು ನಿನ್ನೆನೇ ವಿಡಿಯೋ ಮಾಡಿದ್ದೆ ನಾನು ಆ್ಯಕ್ಚುಲಿ, ರಾಜ್ಯಪಾಲರ ಸೈನ್ ಆದ ತಕ್ಷಣ ನ್ಯೂಸ್ ಅಪ್ಡೇಟ್ ಬಂದಿತ್ತು. ಅದನ್ನು ಆಗ ಎಲ್ಲ ಆದೇಶ ಪತ್ರ ಎಲ್ಲಿದೆ ತೋರಿಸಿ ಅದು ಇದು ಅಂತಂತಿದ್ರು. ಅಂಥವ್ರಿಗೆ ಕೆಲವೊಂದು ಮಾತು ಇವತ್ತಿನ ಎಲ್ಲ ನ್ಯೂಸ್ ಪೇಪರ್ಗಳಲ್ಲೂ ಬಂದಿದೆ, ನೋಡ್ಕೊಳ್ಳಿ. ನಾನು ಆ್ಯಕ್ಚುಲಿ ಅದು ಇನ್ಫಾರ್ಮೇಷನ್ ಸಿಕ್ಕ ತಕ್ಷಣ ನಿನ್ನೆನೇ ವಿಡಿಯೋ ಮಾಡಿದ್ದೆ. ಆದೇಶ ಪತ್ರ ಬೇಕು ಅಂದರೆ ನಿಮಗೆ ಇಲ್ಲಿ ರೈಟ್ ಸೈಡ್ ಬರ್ತಾ ಇದೆಯಲ್ಲ ಅದು ಕೂಡ ಇದೆ, ರಾಜ್ಯ ಸರ್ಕಾರದ್ದು ಇಲ್ಲಿ ಬರ್ತಾ ಇದೆಯಲ್ಲ, ಇದೇ ಒಂದು ಅಧಿಕೃತವಾದಂತಹ ಆದೇಶ ಪತ್ರ. ನಮ್ಗೆ ಇನ್ಫಾರ್ಮೇಷನ್ ಸಿಕ್ಕಿದ ತಕ್ಷಣ ಒಂದು ಸ್ವಲ್ಪ ಬೇಗ ವಿಡಿಯೋ ಮಾಡಿದ್ದೆ ಅಷ್ಟೇ ನಾನು. ಅದಕ್ಕೆ ಬದಲಾಗಿ ನಿಮ್ಗೆ ಆದೇಶ ಪತ್ರ ಬಂದ್ಬಿಟ್ಟಿದೆಯಾ ಹಂಗೆ ಹಿಂಗೆ ಇನ್ಫಾರ್ಮೇಷನ್ ಖಚಿತ ಇಲ್ಲದೆ ನಾವು ಯಾವತ್ತೂ ವೀಡಿಯೋ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಇರಲಿ, ಆ ವಿಚಾರ ಇಲ್ಲಿಗೆ ಬಿಡೋಣ. ಸೊ ಆ ಒಂದು ಸುಗ್ರೀವಾಜ್ಞೆಯ ಮುಖ್ಯಾಂಶಗಳನ್ನು ಕೂಡ ಈಗ ಸರ್ಕಾರ ತಿಳಿಸಿದೆ. ಆ ಮುಖ್ಯಾಂಶಗಳನ್ನು ತಿಳಿಸ್ತೀನಿ. ಹಾಗೆಯೇ ಮರುಪಾವತಿ ಮಾಡುವ ಹಾಗಿಲ್ವಾ ಮೈಕ್ರೋ ಫೈನಾನ್ಸಿಂದ ಸಾಲ ತೊಗೊಂಡವರು, ಹಾಗೆಯೇ ಲೇವಾದೇವಿ ಅಂದರೆ ಖಾಸಗಿ ವ್ಯಕ್ತಿಗಳಿಂದ ತೊಗೊಂಡಂಥವ್ರು ಯಾರ ಸಾಲನೂ ಕಟ್ಟಂಗಿಲ್ವಾ, ಆ ಥರ ಅಲ್ಲ ಇದು. ಅದು ಇದು ಕಂಪ್ಲೀಟ್ ಬೇರೆ ಥರ ಇದೆ, ತಿಳಿಸ್ತೀನಿ. ಫಸ್ಟು ಸರ್ಕಾರ ಕೊಟ್ಟಿರುವಂತಹ ಮೈಕ್ರೋ ಮುಖ್ಯಾಂಶಗಳನ್ನು ನಿಮಗೆ ತಿಳಿಸ್ತೀನಿ. ಸಾಲ ವಸೂಲಾತಿ ವೇಳೆ ಮೈಕ್ರೋ ಫೈನಾನ್ಸ್ ಕಂಪನಿಗಳು ನಡೆಸುತ್ತಿದ್ದಂತಹ ದೌರ್ಜನ್ಯಗಳನ್ನು ತಡೆಯೋದಕ್ಕೆ ರಾಜ್ಯ ಸರ್ಕಾರ ಜಾರಿಗೆ ತಂದಿರುವಂತಹ ಕರ್ನಾಟಕ ಕಿರು ಸಾಲ ಅಂದರೆ ಮೈಕ್ರೋ ಫೈನಾನ್ಸ್ ಮತ್ತು ಸಣ್ಣ ಸಾಲ ಮೈಕ್ರೋ ಫೈನಾನ್ಸ್ನ ಬಲವಂತದ ಕ್ರಮಗಳ ಪ್ರತಿಬಂಧಕ ಆದ್ಯಾದೇಶದ ಮುಖ್ಯಾಂಶಗಳು ಅಂದ್ಬಿಟ್ಟು ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳಕ್ಕೆ ಏನು ಒಂದು ಸುಗ್ರೀವಾಜ್ಞೆ ರೆಡಿ ಮಾಡಿದರು, ಅದು ಆದೇಶ ಜಾರಿಗೆ ಬಂದಿದೆ. ರಾಜ್ಯ ಸರ್ಕಾರದ ಸುಗ್ರೀವಾಜ್ಞೆಯಲ್ಲಿ ಏನೇನಿದೆ ಅಂತಂದರೆ, ಕರ್ನಾಟಕ ಮೈಕ್ರೋ ಫೈನಾನ್ಸ್ ಮತ್ತು ಸಣ್ಣ ಸಾಲ ಏನಿದೆ ಅದೊಂದು ಬಲವಂತದ ಕ್ರಮಗಳ ಪ್ರತಿಬಂಧಕ ಅಂತ ಹೇಳಿದ್ದಾರೆ. ಈ ಒಂದು ಸುಗ್ರೀವಾಜ್ಞೆ ಹೆಸರನ್ನು ಕೊಟ್ಟಿದ್ದಾರೆ. ಆ ಒಂದು ಅಧ್ಯಾದೇಶವು ದಿನಾಂಕ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಜಾರಿಗೆ ಬಂದಿದೆ. ಅಂದರೆ ನಿನ್ನೆನೆ, ನಾನು ನಿನ್ನೆನೇ ವಿಡಿಯೋ ಮಾಡಿದ್ದೇನೆ ಆ್ಯಕ್ಚುಲಿ. ಸೊ ನಿನ್ನೆನೇ ಜಾರಿಗೆ ಬಂದಿದೆ.
ಸದರಿ ಆ ಒಂದು ಆದ್ಯಾದೇಶ, ಆ ಒಂದು ಸುಗ್ರೀವಾಜ್ಞೆಯಲ್ಲಿ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಮತ್ತು ಇತರ ಸಾಲ ನೀಡಿಕೆ ಏಜೆನ್ಸಿಗಳು, ಯಾವುದೇ ಬೇರೆ ಖಾಸಗಿ ಫೈನಾನ್ಸ್ಗಳಿರ್ತವಲ್ಲ ಅವುಗಳು, ಅಥವಾ ಲೇವಾದೇವಿದಾರರು ಅಂದರೆ ಇದು ಖಾಸಗಿ ವ್ಯಕ್ತಿಗಳು, ಜನರ ಹತ್ರ ಏನು ಸಾಲ ಮಾಡ್ತೀವಿ ಅವರು, ಲೇವಾದೇವಿದಾರರು ನೀಡುವ ಹೆಚ್ಚಿನ ಬಡ್ಡಿ ದರಗಳಿಂದ, ಅರ್ಥ ಮಾಡ್ಕೊಳ್ಳಿ, ಅವರುಗಳು ನೀಡುವಂತಹ ಹೆಚ್ಚಿನ ಬಡ್ಡಿ ದರಗಳಿಂದ ಸಾಲಗಾರರಿಗೆ ಆಗುವಂತಹ ಹೊರೆ ಮತ್ತು ಬಲವಂತದ ವಸೂಲಾತಿ ಕ್ರಮಗಳಿಂದ ಆಗುವಂತಹ ಕಿರುಕುಳಗಳನ್ನು ನಿಯಂತ್ರಿಸೋದಕ್ಕೆ ಈ ಒಂದು ಸುಗ್ರೀವಾಜ್ಞೆಯನ್ನು ಹೊರಡಿಸಿರುವಂಥದ್ದು. ಸೊ ಮರುಪಾವತಿ ಮಾಡುವಂಥ ಸಮಯದಲ್ಲಿ ಅವರೇನಾದರೂ ಕಿರುಕುಳ ಕೊಟ್ಟರೆ, ಟಾರ್ಚರನ್ನು ಕೊಟ್ಟರೆ, ಮನೆ ಹತ್ರ ಬಂದು ಅವಮಾನ ಮಾಡಿದ್ರೆ, ಅಥವಾ ಯಾವುದಾದ್ರು ವಸ್ತುಗಳನ್ನು ಅಡಮಾನ ಇಟ್ಕೊಂಡ್ರೆ, ನಿಮ್ಮ ಆಸ್ತಿಯನ್ನು ಅಡಮಾನ ಇಟ್ಕೊಂಡ್ರೆ, ಈ ರೀತಿಯಾಗಿ ಹಿಂಸೆಯನ್ನು ಕೊಟ್ಟರೆ ಮಾತ್ರ ಈ ಒಂದು ಸುಗ್ರೀವಾಜ್ಞೆ ಅನ್ವಯವಾಗುವಂಥದ್ದು. ಅದು ಮೈಕ್ರೋ ಫೈನಾನ್ಸ್ ಅವರಾಗಿರ್ಬೋದು, ಖಾಸಗಿ ವ್ಯಕ್ತಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಮರುಪಾವತಿ ಮಾಡುವಂತಹ ಸಮಯದಲ್ಲಿ ಕಿರುಕುಳವನ್ನು ಕೊಟ್ಟರೆ ಮಾತ್ರನೇ ಈ ಒಂದು ಸುಗ್ರೀವಾಜ್ಞೆ ಜಾರಿಗೆ ಬರೋದು. ಯಾಕಂತಂದರೆ ಈಗ ಸಾಲ ಕಷ್ಟಕ್ಕೆ ಸಾಲ ಕೊಟ್ಟಿರ್ತಾರೆ ಕೆಲವರು, ಒಳ್ಳೆಯವರು ಇರ್ತಾರೆ, ಅಂಥವ್ರಿಗೆಲ್ಲ ಇದು ಅನ್ವಯ ಆಗಿ ಸಾಲ ಮನ್ನಾ ಆಗುತ್ತಂದರೆ ಆ ಥರ ಆಗಲ್ಲ. ವಾ ಮರುಪಾವತಿ ಮಾಡುವ ಸಮಯದಲ್ಲಿ ಕಿರುಕುಳವನ್ನು ಕೊಟ್ಟರೆ ಮಾತ್ರ ಈ ಒಂದು ಅನ್ವಯ ಆಗುತ್ತೆ. ಇನ್ನು ತಿಳಿಸ್ತೀನಿ ನೋಡಿ. ಜೊತೆಗೆ ಇದು ವಿಶೇಷವಾಗಿ ಈ ಒಂದು ಸುಗ್ರೀವಾಜ್ಞೆ ದುರ್ಬಲರು, ಮಹಿಳೆಯರು ಮತ್ತು ರೈತರು, ಜೊತೆಗೆ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸಾಲ ಮರುಪಾವತಿ ವಿಷಯದಲ್ಲಿ, ಅಂದರೆ ಬಡವರು, ದುರ್ಬಲರು ಅಂದರೆ ಬಡವರು, ಅವ್ರಿಗೆ ಸಾಲ ಕೊಟ್ಬಿಟ್ಟಿರ್ತಾರೆ, ಹೆಚ್ಚಿನ ಬಡ್ಡಿ ದರಕ್ಕೆ ವಾಪಸ್ ಇಸ್ಕೋಬೇಕಾದ್ರೆ ಕಿರುಕುಳ ಕೊಡ್ತಾರೆ, ಈ ಥರ ಎಲ್ಲ ಆಗುತ್ತಲ್ಲ, ಆ ಥರ ದುರ್ಬಲರಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ರೈತರುಗಳಾಗಿರ್ಬೋದು, ಜೊತೆಗೆ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸಾಲ ವಾಪಸ್ ಕೊಡುವಂತಹ ವಿಷಯದಲ್ಲಿ ಕಿರುಕುಳವನ್ನು ಏನಾದರೂ ಕೊಡ್ತಾ ಇರ್ತಾರಲ್ಲ, ಅದನ್ನು ತಪ್ಪಿಸೋ ಸಲುವಾಗಿ ಈ ಒಂದು ಸುಗ್ರೀವಾಜ್ಞೆಯನ್ನು ಹೊರಡಿಸಲಾಗಿದೆ ಅಂತ ತಿಳಿಸಿದ್ದಾರೆ. ಇದರ ಜೊತೆಗೆ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಸಾಲಗಾರರಿಂದ ಯಾವುದೇ ಭದ್ರತೆಯನ್ನು ಪಡೆಯುವಂತಿಲ್ಲ, ಅಂದರೆ ಯಾವುದೇ ಶ್ಯೂರಿಟಿಗಳನ್ನು ತಗೊಳಂಗಿಲ್ಲ, ಅಂದರೆ ಅಡಮಾನಗಳನ್ನು ಇಟ್ಕೊಳ್ಳೋಂಗಿಲ್ಲ. ಮನೆ ಪತ್ರ ಆಗಿರ್ಬೋದು, ಬೈಕ್ ಪತ್ರ, ಅದು ಆಳು ಮೂಳೆ ಎಲ್ಲ ಇಡ್ಸ್ಕೊತಾರಲ್ಲ, ಜಮೀನು ಪತ್ರ, ಆ ರೀತಿ ಯಾವುದೇ ರೀತಿಯಾದಂತಹ ಅಡಮಾನಗಳನ್ನು ಅಂದರೆ ಭದ್ರತೆಗಳನ್ನು ಪಡೆಯೋ ಹಾಗಿಲ್ಲ ಅಂತ ಈ ಒಂದು ಸುಗ್ರೀವಾಜ್ಞೆಯಲ್ಲಿ ಆದೇಶವನ್ನು ಮಾಡಲಾಗಿದೆ. ಇನ್ನು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಗ್ರಾಹಕರಿಗೆ ವಿಧಿಸುವಂಥ ಬಡ್ಡಿ ದರದ ಬಗ್ಗೆ ಟ್ರಾನ್ಸ್ಪರೆಂಟಾಗಿರಬೇಕು, ಸಾಲಗಾರರಿಗೆ ಲಿಖಿತ ರೂಪದಲ್ಲಿ ತಿಳಿಸ್ಬೇಕು. ಯಾಕಂದರೆ ಕೆಲವ್ರು ಏನಂತಾರೆ, ಕೆಲವರು ವಾರ್ಷಿಕವಾಗಿ ಹನ್ನೆರಡು ಪರ್ಸೆಂಟ್ ಅಷ್ಟೇ ಇದು ನಿಮಗೆ ಲೋನು ಅಂತ ಹೇಳಿರ್ತಾರೆ, ಬಟ್ ಅಲ್ಲಿ ನೋಡಿದ್ರೆ ಇಪ್ಪತ್ನಾಲ್ಕು ಪರ್ಸೆಂಟ್ ಕಟ್ಟಾಗ್ತಾ ಇರುತ್ತೆ. ಇನ್ನೊಂದು ಕೆಲವೊಂದು ಕಡೆ ಹದಿನೈದು ಪರ್ಸೆಂಟ್ ಅಂತ ಹೇಳಿರ್ತಾರೆ, ಅಲ್ಲಿ ಇಪ್ಪತ್ತೈದು ಇಪ್ಪತ್ತಾರು ಪರ್ಸೆಂಟ್ ಕಟ್ಟಾಗ್ತಾ ಇರುತ್ತೆ. ಅದು ಗೊತ್ತೇ ಆಗಲ್ಲ ರೈತ ಜನರಿಗೆ, ಯಾರಿಗೂ ಗೊತ್ತೇ ಆಗಲ್ಲ. ನಾವೇನೋ ತಕ್ಷಣಕ್ಕೆ ಕಷ್ಟಕ್ಕೆ ಲೋನ್ ಸಿಕ್ತು ಹದಿನೈದು ಪರ್ಸೆಂಟ್ ಅಲ್ವಾ, ಹದಿನೈದು ಪರ್ಸೆಂಟು ಅಂದರೆ ತಿಂಗಳಿಗಲ್ಲ, ಇದು ವರ್ಷಕ್ಕೆ ನಾನು ಹೇಳ್ತಾ ಇರೋದು. ಇವಾಗ ತಿಂಗ್ಳಿಗೆ ಹದಿನೈದು ಪರ್ಸೆಂಟ್ ಕಟ್ಟಿ ಯಾರೂ ಉಳ್ಕೊಳಕ್ಕೆ ಸಾಧ್ಯ ಇಲ್ಲ, ವಾರ್ಷಿಕವಾಗಿ ಹೇಳ್ತಾ ಇರೋದು. ಸೊ ಹದಿನೈದು ಪರ್ಸೆಂಟ್ ಅಂತ ಹೇಳ್ತಾರೆ ಬಾಯಿಯಲ್ಲಿ, ಬಟ್ ಅಲ್ಲಿ ನಮಗೆ ಡಾಕ್ಯುಮೆಂಟಲ್ಲಿ ಏನಿರುತ್ತೆ ಇಪ್ಪತ್ನಾಲ್ಕು ಪರ್ಸೆಂಟ್ ಇಪ್ಪತ್ತೈದು ಪರ್ಸೆಂಟ್ ಈ ರೀತಿ ಇರುತ್ತೆ. ಈ ರೀತಿಯೇ ಸಾಕಷ್ಟು ಮೋಸ ಮಾಡೋವಂಥದ್ದು ಇರುತ್ತೆ. ಸೊ ಆ ರೀತಿ ಮಾಡೋಂಗಿಲ್ಲ, ಏನು ಹೇಳ್ತಾರೆ ಬಡ್ಡಿ ದರ ಅದೇನೇ ಅಲ್ಲಿ ಪ್ರಿಂಟ್ ಆಗಿರಬೇಕು. ಸೊ ಇದರಲ್ಲಿ ಟ್ರಾನ್ಸ್ಪರೆಂಟ್ ಆಗಿರಬೇಕು ಅಂತ ಅಂದ್ಬಿಟ್ಟು ತಿಳಿಸಿರ್ತಾರೆ. ಏನು ಬಡ್ಡಿ ದರ ಹೇಳಿರ್ತಾರೆ ಅದನ್ನು ಮಾತ್ರನೇ ತೊಗೋಬೇಕು ಅಂತ ಅಂದ್ಬಿಟ್ಟು. ಇನ್ನು ಭಾರತೀಯ reserve bank R B I ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ರಿಜಿಸ್ಟರ್ ಆಗಿಲ್ಲದ ನೋಂದಾಯಿತವಾಗಿಲ್ಲದಂತಹ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಗೆ ಮಾತ್ರ ಈ ಒಂದು ಅಧ್ಯಾದೇಶ ಅನ್ವಯವಾಗುತ್ತೆ. ಇದು ನೆನಪಲ್ಲಿ ಇಟ್ಕೋಬೇಕು. ಆರ್ ಬಿ ಐಲಿ ಲೈಸೆನ್ಸ್ ರಿಜಿಸ್ಟರ್ ಮಾಡ್ಕೊಂಡಿರೋವಂಥವ್ರು ಅಥವಾ ರಾಜ್ಯ ಸರ್ಕಾರದಲ್ಲಿ ಅಥವಾ ಕೇಂದ್ರ ಸರ್ಕಾರಗಳಿಂದ ರಿಜಿಸ್ಟರ್ ಆಗಿರುವಂತಹ ಏನು ಫೈನಾನ್ಸ್ ಸಂಸ್ಥೆಗಳಿರುತ್ತೆ ಅವರಿಗೆ ಇದು ಅನ್ವಯ ಆಗಲ್ಲ. ಈ ಸುಗ್ರೀವಾಜ್ಞೆ ಅವರಿಗೆ ಅನ್ವಯ ಆಗೋದಿಲ್ಲ. ಆರ್ ಬಿ ಐ ಲೈಸೆನ್ಸು ಅಥವಾ ಆರ್ ಬಿ ಐಲಿ ರಿಜಿಸ್ಟರ್ ಆಗಿಲ್ಲದೆ ಇರೋರು, ಕೇಂದ್ರ ಸರ್ಕಾರದಲ್ಲಿ ರಿಜಿಸ್ಟರ್ ಆಗಿಲ್ಲದೆ ಇರೋರು, ರಾಜ್ಯ ಸರ್ಕಾರದಲ್ಲಿ ರಿಜಿಸ್ಟರ್ ಆಗಿಲ್ಲದೆ ಇರುವಂತಹ ಮೈಕ್ರೋ ಫೈನಾನ್ಸ್ ಆಗಿರ್ಬೋದು, ಲೇವಾದೇವಿ ಆಗಿರ್ಬೋದು, ಖಾಸಗಿ ಸಾಲವನ್ನು ನೀಡುವಂಥವ್ರಾಗಿರ್ಬೋದು, ಅವರಿಗೆ ಮಾತ್ರ ಈ ಒಂದು ಸುಗ್ರೀವಾಜ್ಞೆ ಅನ್ವಯ ಆಗುತ್ತೆ. ನೆಕ್ಸ್ಟು, ಭಾರತೀಯ ರಿಸರ್ವ್ ಬ್ಯಾಂಕು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ರಿಜಿಸ್ಟರ್ ಆಗಿರುವಂತಹ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಂದ ಅಂದಾಜು ಅರವತ್ತು ಸಾವಿರ ಕೋಟಿ ರೂಪಾಯಿ ಸಾಲವನ್ನು ಸುಮಾರು ಒಂದು ಪಾಯಿಂಟ್ ಸೊನ್ನೆ ಒಂಬತ್ತು ಕೋಟಿ ಸಾಲಗಾರರು ಪಡ್ಕೊಂಡಿದ್ದಾರೆ. ನೋಂದಣಿ ಆಗದ, ರಿಜಿಸ್ಟರ್ ಆಗಿಲ್ಲದ ಸಂಸ್ಥೆಗಳಿಂದ ಸಾಲ ಪಡೆದವರ ಮಾಹಿತಿ ವಿವರವಾಗಿ ಇಲ್ಲ. ಆದರೂ ಕೂಡ ಅಂದಾಜು ನಲವತ್ತು ಸಾವಿರ ಕೋಟಿ ರೂಪಾಯಿ ಸಾಲವನ್ನು ಪಡೆದಿರುವಂತಹ ಒಂದು ಪಡೆದಿದ್ದಾರೆ ಅಂತ ಅಂದ್ಬಿಟ್ಟು ಅಂದಾಜನ್ನು ಮಾಡಲಾಗಿದೆ ರಿಜಿಸ್ಟರ್ ಆಗಿಲ್ಲದೆ ಇರೋರಿಂದ. ನೆಕ್ಸ್ಟ್ ಬಂದು ಇನ್ನು ನೆಕ್ಸ್ಟು ಈ ಸುಗ್ರೀವಾಜ್ಞೆಯಲ್ಲಿ ಇನ್ನೇನಿದೆ ಅಂತಂದರೆ, ಆಯಾ ಜಿಲ್ಲೆಗಳಲ್ಲಿ ಅಂದರೆ ಅವರವ್ರ ಜಿಲ್ಲೆಗಳಲ್ಲಿ ವ್ಯವಹರಿಸ್ತಿರುವಂತಹ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಡಿ ಸಿಗಳೇನಿರ್ತಾರೆ, ಜಿಲ್ಲಾಧಿಕಾರಿಗಳೇನಿರ್ತಾರೆ, ಅವರ ಹತ್ರ ನೋಂದಣಿಯನ್ನು ಮಾಡಿಸ್ಕೋಬೇಕು. ಇದು ಕಡ್ಡಾಯವಾಗಿ ಮಾಡಿದ್ದಾರೆ. ಇನ್ನು ಅಂತಹ ಸಂಸ್ಥೆಗಳು ಅವರು ವಿಧಿಸ್ತಾ ಇರುವಂತಹ ಬಡ್ಡಿ ದರ, ಬಡ್ಡಿ ಎಷ್ಟು ಪರ್ಸೆಂಟಿಗೆ ಸಾಲವನ್ನು ಕೊಡ್ತಾ ಇದ್ದಾರೆ, ಜೊತೆಗೆ ಸಾಲ ಯಾರ್ಯಾರಿಗೆ ಸಾಲವನ್ನು ಕೊಟ್ಟಿದ್ದಾರೆ, ಸಾಲಗಾರರ ಮಾಹಿತಿ, ಜೊತೆಗೆ ಸುಸ್ತಿ ಸಾಲಗಳ ವಿವರ ಎಲ್ಲವನ್ನು ಕೂಡ ಜಿಲ್ಲಾಧಿಕಾರಿ ಡಿ ಸಿಗಳಿಗೆ ಈಗ ನೀಡಬೇಕಾಗಿರುತ್ತೆ. ಇದರ ಜೊತೆಗೆ ಆ ಜಿಲ್ಲೆಗಳಲ್ಲಿ ವ್ಯವಹರಿಸ್ತಾ ಇರುವಂತಹ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಡಿ ಸಿಗಳಿಗೆ ಮೂರು ತಿಂಗಳಿಗೆ ಒಂದು ಸತಿ, ಜೊತೆಗೆ ವರ್ಷಕ್ಕೆ ಒಂದು ಸತಿ ವ್ಯವಹಾರದ ಎಲ್ಲ ವಿವರಗಳನ್ನು ಸಲ್ಲಿಸಬೇಕಾಗತ್ತೆ. ಅಕಸ್ಮಾತ್ ಈ ರೀತಿ ಮಾಹಿತಿ ಏನಾದರೂ ಕೊಟ್ಟಿಲ್ಲ, ಸಲ್ಲಿಸದೇ ಇದ್ದರೆ ಅವರಿಗೆ ಆರು ತಿಂಗಳು ಜೈಲುವಾಸ ಅಥವಾ ಹತ್ತು ಸಾವಿರ ರೂಪಾಯಿ ದಂಡ ಅಥವಾ ಎರಡನ್ನೂ ಕೂಡ ವಿಧಿಸುವಂತಹ ಅಧಿಕಾರ ಈಗ ಈ ಒಂದು ಸುಗ್ರೀವಾಜ್ಞೆಯಲ್ಲಿ ಇರುತ್ತೆ. ಇನ್ನು ಇದರ ಜೊತೆಗೆ ವಿವಾದಗಳನ್ನು ಇತ್ಯರ್ಥಪಡಿಸೋದಕ್ಕೆ ಓಂಬುಡ್ಸ್ ಪರ್ಸನ್ಗಳನ್ನು ಸರ್ಕಾರವು ಅದು ಸ ಅಧಿಸೂಚನೆಯ ಮೂಲಕ ನೇಮಕ ಮಾಡಬಹುದು ಅಂತ ಅಂದ್ಬಿಟ್ಟು. ಈಗೇನಾಗುತ್ತೆ, ಖಾಸಗಿ ಆಗಿ ಫೈನಾನ್ಸ್ ಮಾಡುವಂಥವ್ರಾಗಿರ್ಬೋದು, ಅವ್ರು ಒಳ್ಳೆಯವರೇ ಆಗಿರ್ತಾರೆ, ಇವರೇ ತಪ್ಪಿರುತ್ತೆ, ಇಸ್ಕೊಂಡವರೇ ಏನು ಮಾಡ್ತಾರೆ, ಇದು ಒಳ್ಳೆ ಚಾನ್ಸು ಕೊಡದೇ ಇದ್ರೆ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಮೋಸ ಮಾಡೋಕ್ಕೆ ಈ ರೀತಿ ಎಲ್ಲ ಕಿರುಕುಳ ಕೊಡ್ತಾಯಿದ್ದಾರೆ ಅಂತ ಅಂದ್ಬಿಟ್ಟು ಸುಳ್ಳು ಕಂಪ್ಲೇಂಟ್ ಕೊಡೋದು, ಈ ರೀತಿ ಎಲ್ಲ ಕೂಡ ಆದರೂ ಆಗ್ಬಿಡುತ್ತೆ. ಅದಕ್ಕೆ ಏನು ಮಾಡ್ತಾಯಿದ್ದಾರೆ, ಓಂಬುಡ್ಸ್ ಪರ್ಸನ್ ಅಂತ ಅಂದ್ಬಿಟ್ಟು ಸರ್ಕಾರ ನೇಮಕ ಮಾಡುತ್ತೆ. ಅವರು ಬಂದು ಏನು ಪ್ರಾಬ್ಲಮ್ ಆಗಿದೆ, ಎತ್ತು ಏನು ಎಲ್ಲ ಇದು ಮಾಡಿ ಇತ್ಯರ್ಥ ಮಾಡಿ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ. ಸೊ ಓಂಬುಡ್ಸ್ ಪರ್ಸನನ್ನು ನೇಮಕ ಮಾಡುವಂತಹ ಅಧಿಕಾರ ಕೂಡ ಸರ್ಕಾರಕ್ಕೆ ಇರುತ್ತೆ. ಇದನ್ನು ಕೂಡ ಸುಗ್ರೀವಾಜ್ಞೆಯಲ್ಲಿ ತಿಳಿಸಿದ್ದಾರೆ. ಇನ್ನು ಬಲವಂತದ ವಸೂಲಿ ಕ್ರಮಗಳನ್ನು ವಿವರವಾಗಿ ತಿಳಿಸಲಾಗಿದೆ. ಬಲವಂತವಾಗಿ ವಸೂಲಿ ಮಾಡೋಗಿಲ್ಲ. ಇದ್ರ ಬಗ್ಗೆ ನಾನು ಎರಡು ಮೂರು ದಿನದ ಹಿಂದೆ ಕೂಡ ವಿಡಿಯೋ ಮಾಡಿದ್ದೀನಿ. ಮನೆ ಬಳಿ ಹೋಗಿ ತೊಂದರೆ ಕೊಡೋಂಗಿಲ್ಲ, ಅವರ ದೈನಂದಿನ ಕೆಲಸಗಳಿಗೆ ತೊಂದರೆ ಕೊಡೋಂಗಿಲ್ಲ. ಅಂದರೆ ಮರುಪಾವತಿ ಸಾಲ ವಾಪಸ್ ಕೊಡಿ, ಸಾಲ ವಾಪಸ್ ಕೊಡಿ ಅಂತ ಅಂದ್ಬಿಟ್ಟು ಮನೆ ಬಳಿ ಹೋಗಿ ಅವ್ರಿಗೆ ಅವಮಾನ ಮಾಡೋ ಹಾಗಿಲ್ಲ, ಕಿರುಕುಳ ಕೊಡೋ ಹಾಗಿಲ್ಲ. ಜೊತೆಗೆ ಸಾಲ ಮಾಡಿರುವಂತಹ ವ್ಯಕ್ತಿಯ ಕುಟುಂಬದವರಿಗೆ ಯಾವುದೇ ಕಾರಣಕ್ಕೂ ಸಾಲವನ್ನು ಮರುಪಾವತಿ ಮಾಡಿ ಅಂತ ಕೇಳುವ ಹಕ್ಕೇ ಯಾರಿಗೂ ಇಲ್ಲ. ಇದು ಆರ್ ಬಿ ಐ ರೂಲ್ಸ್ ಕೂಡ ಇದೆ. ಇದು ಈಗ ಸರ್ಕಾರದ ಸುಗ್ರೀವಾಜ್ಞೆ ಮಾತ್ರ ಅಲ್ಲ, ಆರ್ ಬಿ ಐ ರೂಲ್ಸಲ್ಲದು ಇದೆ. ಒಬ್ಬ ವ್ಯಕ್ತಿ ಸಾಲ ಮಾಡಿದರೆ ಅವನ ಅವನ ಕುಟುಂಬದವರಿಗೆ ಕೇಳುವಂತಹ ಅಧಿಕಾರ ಫೈನಾನ್ಸ್ನವರಿಗೆ ಇರೋದಿಲ್ಲ. ಸೊ ಈ ರೀತಿಯಾಗಿ ಒಂದಷ್ಟು ಬಲವಂತವಾಗಿ ಕಿರುಕುಳ ಕೊಟ್ಟು ಮ ಸಾಲವನ್ನು ವಸೂಲಿ ಮಾಡುವ ಹಾಗಿಲ್ಲ. ಅದನ್ನೇ ಇಲ್ಲಿ ಕ್ರಮಗಳನ್ನು ಸುಗ್ರೀವಾಜ್ಞೆಯಲ್ಲಿ ತಿಳಿಸಿದ್ದಾರೆ. ಇದರ ಜೊತೆಗೆ ಬಲವಂತವಾಗಿ ವಸೂಲಿ ಕ್ರಮಗಳನ್ನು ಏನಾದರೂ ವಸೂಲಿಯನ್ನು ಮಾಡೋದಕ್ಕೆ ಅವರೇನಾದರೂ ಮುಂದೆ ಬಂದರೆ ಯಾವುದೇ ವ್ಯಕ್ತಿಯು ವಿಚಾರಣೆಗೆ ಒಳಪಡ್ತಾನೆ, ಅದು ಯಾರೇ ಆಗಿರ್ಬೋದು, ಅವ್ರನ್ನ ವಿಚಾರಣೆಗೆ ಒಳಪಡಿಸುವಂತಹ ಅಧಿಕಾರ ಇರುತ್ತೆ. ಜೊತೆಗೆ ಹತ್ತು ವರ್ಷಗಳವರೆಗೆ ವಿಸ್ತರಿಸಬಹುದಾದಂತಹ ಜೈಲು ಶಿಕ್ಷೆ ಮತ್ತು ಐದು ಲಕ್ಷವರೆಗೆ ವಿಸ್ತರಿಸಬಹುದಾದಂತಹ ದಂಡವನ್ನು ಈ ಒಂದು ಶಿಕ್ಷೆಯಾಗಿ ಕೊಡಲಾಗುತ್ತೆ. ಅಷ್ಟೇ ಅಲ್ಲ, ಈ ಅಪರಾಧಗಳು ನಾನ್ ಬೇಲೆಬಲ್ ಆಗಿರುತ್ತೆ, ಜಾಮೀನು ರಹಿತ ಆಗಿರುತ್ತೆ. ಸೊ ಯಾವುದೇ ಪೊಲೀಸ್ ಅಧಿಕಾರಿ ಇಂತಹ ಪ್ರಕರಣಗಳನ್ನು ರಿಜಿಸ್ಟರ್ ಮಾಡಿಕೊಳ್ಳುವುದಕ್ಕೆ ನಿರಾಕರಿಸುವುದಿಲ್ಲ. ಅಂದರೆ ನೀವು ಅಕಸ್ಮಾತ್ ನೀವೇನು ನಿಮಗೇನಾದರೂ ಯಾರಾದರೂ ಕಿರುಕುಳ ಕೊಡ್ತಾ ಇದ್ದರೆ ನೀವು ನೇರವಾಗಿ ಯಾವುದೇ ಪೊಲೀಸ್ ಸ್ಟೇಷನ್, ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೋದು. ದಯವಿಟ್ಟು ನೆನ್ಪಿಟ್ಕೊಳ್ಳಿ, ಕಿರುಕುಳ ಕೊಟ್ಟರೆ ಮಾತ್ರ. ಇದೇ ಒಂದು ಒಳ್ಳೆ ಟೈಮು, ಸಾಲ ಇಸ್ಕೊಂಡಿರೋರಿಗೆಲ್ಲ ಮೋಸ ಮಾಡ್ಬೋದು ಅಂತಂದರೆ ಆ ರೀತಿ ಮಾಡೋಕ್ಕಾಗಲ್ಲ. ನಿಮಗೇನಾದರೂ ವಾಪಸ್ ಮರುಪಾವತಿ ಮಾಡಿ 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 ಅಂತ ಕಿರುಕುಳ ಕೊಡ್ತಾ ಇದ್ದರೆ ಮಾತ್ರ ನೀವು ಕಂಪ್ಲೇಂಟನ್ನು ಯಾವ ನಿಮ್ಮ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೊಡ್ಬೋದು. ಯಾವ ಪೊಲೀಸ್ ಸ್ಟೇಷನಲ್ಲೂ ಕೂಡ ಕಂಪ್ಲೇಂಟನ್ನು ನಿರಾಕರಿಸುವಂತಿಲ್ಲ ಅಂತ ಅಂದ್ಬಿಟ್ಟು ಸುಗ್ರೀವಾಜ್ಞೆಯಲ್ಲಿ ತಿಳಿಸಿದ್ದಾರೆ. ಇದರ ಜೊತೆಗೆ ಪೊಲೀಸ್ ಉಪಾಧೀಕ್ಷಕರ ಅಂದರೆ D Y S P level ಏನಿರುತ್ತೆ ಅದರಿಂದ ಮೇಲ್ಪಟ್ಟಂತೆ ಅಧಿಕಾರಿಯು ಸ್ವತಃ ಸುಮೋಟೋ ಪ್ರಕರಣವನ್ನು ದಾಖಲಿಸ್ಬೋದು. ಅಂದರೆ ಅವರೇ ಸ್ವಯಂ ಪ್ರೇರಿತವಾಗಿ ದೂ ದೂರುಗಳನ್ನು ದಾಖಲಿಸ್ಕೊಂಡು, ಅಂದರೆ ಯಾರೂ ಕೊಟ್ಟಿಲ್ಲ ಅಂದರೆ ಅವರೇ ಸ್ವಯಂ ಪ್ರೇರಿತವಾಗಿ ದೂರುಗಳನ್ನು ದಾಖಲಿಸ್ಕೊಂಡು ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡ್ಕೋಬಹುದಾಗಿದೆ. ಇದ್ರ ಜೊತೆಗೆ ಸರ್ಕಾರ ಕಾಲ ಕಾಲಕ್ಕೆ ಈ ಒಂದು ಸುಗ್ರೀವಾಜ್ಞೆಯ ಅನುಷ್ಠಾನಕ್ಕಾಗಿ ನಿರ್ದೇಶನಗಳನ್ನು ನೀಡುವ ಅಧಿಕಾರವನ್ನು ಹೊಂದಿರುತ್ತೆ ಅಂತ ತಿಳಿಸಿದ್ದಾರೆ. ಜೊತೆಗೆ ಈ ಒಂದು ಸುಗ್ರೀವಾಜ್ಞೆಯಿಂದ ಭಾರತೀಯ ರಿಸರ್ವ್ ಬ್ಯಾಂಕ್ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ರಿಜಿಸ್ಟರ್ ಆಗಿಲ್ಲದಂತಹ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಲ್ಲಿ ಆರ್ಥಿಕ ಶಿಸ್ತು, ಫೈನಾನ್ಷಿಯಲ್ ಡಿಸಿಪ್ಲಿನ್ ಹೆಚ್ಚುತ್ತದೆ ಮತ್ತು ಸಾಲಗಾರರಿಗೆ ಕಿರುಕುಳ, ಬಲವಂತದ ವಸೂಲಿ ಕ್ರಮಗಳಿಂದ ಮುಕ್ತಿ ದೊರೆಯುತ್ತೆ ಅಂತ ಅಂದ್ಬಿಟ್ಟು ತಿಳಿಸಿದ್ದಾರೆ. ಸೊ ಇದಿಷ್ಟು ನಿನ್ನೆ ಹೊರಡಿಸಿರುವಂತಹ ಮೈಕ್ರೋ ಫೈನಾನ್ಸ್ಗೆ ಸಂಬಂಧಪಟ್ಟಂತಹ ಸುಗ್ರೀವಾಜ್ಞೆಯಲ್ಲಿರುವಂತಹ ಪ್ರಮುಖ ಅಂಶಗಳಾಗಿರುತ್ತೆ. ಈ ಒಂದು ಸುಗ್ರೀವಾಜ್ಞೆ ಅನ್ವಯ ಆಗೋದು ಮತ್ತೆ ಹೇಳ್ತಾ ಇದ್ದೀನಿ, ಆರ್ ಬಿ ಐಲಿ ರಿಜಿಸ್ಟರ್ ಆಗಿಲ್ಲದಂತಹ, ಹಾಗೆಯೇ ಕೇಂದ್ರ ಸರ್ಕಾರದಲ್ಲಿ ರಿಜಿಸ್ಟರ್ ಆಗಿಲ್ಲದಂತಹ, ರಾಜ್ಯ ಸರ್ಕಾರಗಳಲ್ಲಿ ರಿಜಿಸ್ಟರ್ ಆಗಿಲ್ಲದಂತಹ ಮೈಕ್ರೋ ಫೈನಾನ್ಸ್ಗಳಿಗೆ, ಖಾಸಗಿ ಲೇವಾದೇವಿದಾರರಿಗೆ ಮಾತ್ರ ಅನ್ವಯ ಆಗುತ್ತೆ. ಅದು ಕೂಡ ಅವರುಗಳು ಸಾಲ ಮರುಪಾವತಿ ಮಾಡಿ ಅಂತ ಕಿರುಕುಳ ಕೊಟ್ಟಿದ್ದರೆ ಮಾತ್ರ. ಕಿರುಕುಳ ಕೊಡದೇ ಇದ್ದರೆ ಅವ್ರಿಗೇನೂ ತೊಂದರೆ ಇಲ್ಲ. ಅವ್ರಿಗೇನು ಮಾಡ್ತಾರೆ, ಪಾಪ ಕಷ್ಟಕ್ಕೆ ಅಂತ ಸಾಲ ಕೊಟ್ಟಿರ್ತಾರೆ, ವಾಪಸ್ ಒಳ್ಳೆ ರೀತಿಯಲ್ಲೇ ಕೇಳಿದ್ರೆ ಏನೂ ತೊಂದರೆ ಇಲ್ಲ. ಮರುಪಾವತಿ ಮಾಡಿ ಬಡ್ಡಿ ಕಟ್ಟಿ ಅತಿ ಅಥವಾ ಅತಿ ಹೆಚ್ಚು ಬಡ್ಡಿಯನ್ನು ಫಿಕ್ಸ್ ಮಾಡಿ ಒಂಥರ ವಸೂಲಿ ಮಾಡ್ತಾ ಇರ್ತಾರೆ ನೋಡಿ, ಅಂಥವರಿಗೆ ಮಾತ್ರ ಅನ್ವಯ ಆಗುತ್ತೆ. ನ್ಯಾಯಯುತವಾಗಿ ಕಷ್ಟ ಕಾಲಕ್ಕೆ ಅಂತ ಸಹಾಯ ಮಾಡಿ ಸಾಲ ಕೊಟ್ಟು ವಾಪಸ್ ತಗೋತಾರಲ್ಲ ಅಂಥವರಿಗೆ ಇದು ಅನ್ವಯ ಆಗೋದಿಲ್ಲ. ಮರುಪಾವತಿ ವಿಚಾರವಾಗಿ ಕಿರುಕುಳ ಕೊಟ್ಟಂತಹ ಸಮಯದಲ್ಲಿ ಈ ಒಂದು ಸುಗ್ರೀವಾಜ್ಞೆ ಅನ್ವಯ ಆಗುತ್ತೆ. ಸೊ ನೀವುಗಳೇನಾದರೂ ಸಾಲವನ್ನು ಪಡ್ಕೊಂಡಿದ್ದರೆ ಮರುಪಾವತಿ ಮಾಡುವಂತಹ ಸಮಯದಲ್ಲಿ ಅವರೇನಾದ್ರು ನಿಮಗೆ ಮರುಪಾವತಿ ಮಾಡಿ ಮಾಡಿ ಅಂತ ಬಲವಂತವಾಗಿ ಕಿರುಕುಳ ಕೊಡ್ತಾಯಿದ್ರೆ ಮಾತ್ರ ನೀವು ಈ ಒಂದು ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡ್ಬೋದಾಗಿದೆ. ಸುಮ್ಮ ಸುಮ್ಮನೆ ಕಂಪ್ಲೇಂಟ್ ಎಲ್ಲ ಕೊಡೋ ಹಾಗಿಲ್ಲ. ಜೊತೆಗೆ ನಿಮ್ಮ ಈ ಸಮಯ ಇದನ್ನು ದಯವಿಟ್ಟು ಯಾರು ಕೂಡ ದುರುಪಯೋಗ ಪಡಿಸ್ಕೊಬೇಡಿ. So R B I rules ಪ್ರಕಾರ ಏನಾದರೂ ಅವರು ಮಾಡಿಲ್ಲ ಅಂತ ಅಂದರೆ ಅತಿ ಹೆಚ್ಚು ಬಡ್ಡಿ ದರವನ್ನು ಹಾಕ್ತಾಯಿದ್ದರೆ ನೀವೇನಾದರೂ ಕಂಪ್ಲೇಂಟ್ ಕೊಟ್ಟರೆ ಅವರಿಗೆ ಕಾನೂನಿನ ಪ್ರಕಾರ ಶಿಕ್ಷೆ ಕೂಡ ಆಗುತ್ತೆ. ಬಟ್ ಒಳ್ಳೆ ರೀತಿಯಲ್ಲಿ ಏನಾದರೂ ಅವ್ರು ಮ ನಾರ್ಮಲಾಗಿ ಕೊಟ್ಟು ಮರುಪಾವತಿ ಮಾಡಿಸ್ಕೋತಾ ಇದ್ದರೆ, ಆಗಲೇ ಹೇಳ್ದಂಗೆ ಒಂಬುಡ್ಸ್ ಪರ್ಸನ್ ಅಂತ ನೇಮಕ ಮಾಡ್ತಾರೆ. ಇಬ್ಬರ ಮಧ್ಯ ಏನು ನಡೀತಾ ಇದೆ ಎಲ್ಲ ತಿಳ್ಕೊತಾರೆ. ತಿಳ್ಕೊಂಡು ನ್ಯಾಯ ಇತ್ಯರ್ಥವನ್ನು ಕೂಡ ಮಾಡ್ತಾರೆ. ಸೊ ಇದಿಷ್ಟು ಸುಗ್ರೀವಾಜ್ಞೆಯ ಪ್ರಮುಖ ಅಂಶಗಳಾಗಿರುತ್ತೆ. ಅನ್ವಯ ಆಗುವಂಥದ್ದು ಜಸ್ಟ್ ಯಾರಿಗೆ ಯಾರು ಲೈಸೆನ್ಸ್ ಇಲ್ಲದೇ ಕೊಡ್ತಾ ಇದ್ದಾರೆ ಅಂಥವ್ರಿಗೆ, ಜೊತೆಗೆ ಲೈಸೆನ್ಸ್ ಇಲ್ಲದೆ ಕೊಡ್ತಾಯಿದ್ರು ಅನ್ಯಾಯವಾಗಿ ಅತಿ ಹೆಚ್ಚು ಬಡ್ಡಿ ದ ಬಡ್ಡಿಯನ್ನು ಇಸ್ಕೋತಾ ಇದ್ದಾರೆ, ಜೊತೆಗೆ ಕಿರುಕುಳ ಕೊಡ್ತಾ ಇದ್ದಾರೆ, ಬಡ್ಡಿ ಕಟ್ಟಿ ಬಡ್ಡಿ ಕಟ್ಟಿ ಅಂತ ಅಂದ್ಬಿಟ್ಟು, ಹಾಗೆ ಸಾಲ ಮರುಪಾವತಿಯನ್ನು ಮಾಡಿ ಅಂತ ಟಾರ್ಚರ್ ಕೊಡ್ತಾರಲ್ಲ ಮೈಕ್ರೋ ಕೆಲವೊಂದು ಮೈಕ್ರೋ ಫೈನಾನ್ಸ್ಗಳು ಮತ್ತು ಖಾಸಗಿಯವರು, ಅಂಥವ್ರಿಗೆ ಮಾತ್ರ ಇದು ಅನ್ವಯ ಆಗುವಂಥದ್ದು. ರೂಲ್ಸ್ ಪ್ರಕಾರ ಮಾಡ್ಕೊಂಬತ್ತಾರೆ ಅಂಥವ್ರಿಗೆ ಯಾವುದೇ ರೀತಿಯಾಗಿ ಇದು ಅನ್ವಯ ಆಗೋದಿಲ್ಲ. ಇದಿಷ್ಟು ಸುಗ್ರೀವಾಜ್ಞೆಯ ಪ್ರಮುಖ ಅಂಶಗಳಾಗಿರುತ್ತೆ. ನಿಮಗೆಲ್ಲ ಮಾಹಿತಿ ಉಪಯುಕ್ತ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದರ ಜೊತೆಗೆ ನಾನು ಬರೆದಿರುವಂತಹ ನನ್ನ ಒಂದು ಎಮೋಷನಲ್ ಲವ್ ಸ್ಟೋರಿ ಕಾದಂಬರಿ ಏನಿದೆ, ಅವನ ಪ್ರೀತಿ ಆಕಾಶದಷ್ಟು, ಈ ಒಂದು ಕಾದಂಬರಿ ಬೇಕಿದ್ದವರು, ಓದುವ ಆಸಕ್ತಿ ಇದ್ದಂಥವರು ನನಗೋಸ್ಕರ ಒಮ್ಮೆ ಓದಿ ಅಂತ ಕೂಡ ಕೇಳ್ಕೊತೀನಿ. ಡಿಸ್ಪ್ಲೇಲಿ ಬರ್ತಾ ಇರುವಂತಹ ಫೋನ್ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜ್ ಅಥವಾ ಕಾಲನ್ನು ಮಾಡಿ ನಿಮ್ಮ ಒಂದು ಮನೆ ಬಾಗಿಲಿಗೆ ಈ ಒಂದು ಪುಸ್ತಕ ತಲುಪುತ್ತೆ. ಓದಿದ ನಂತರ ಪುಸ್ತಕದ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ನಂಬರ್ ಇದೆ, ಆ ಒಂದು ನಂಬರ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ ಅಂತ ಕೇಳ್ಕೊತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನಿಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.